ಹಲೋ, ಹಾಯ್, ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನಾವು ಬಂದು ಈಗ ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿದ್ದೀವಿ. ಇವಾಗ ಮಾರ್ನಿಂಗ್ 4:30, 4:45 ಆಗಿರ್ಬೇಕಷ್ಟೇ. ಆಲ್ರೆಡಿ ಎದ್ದು ಸ್ನಾನ ಎಲ್ಲ ಮುಗಿಸಿ ಹೊರಡ್ತಾ ಇದ್ದೀವಿ. ನಿನ್ನೆನೇ ಬಂದಿದ್ವಿ. ನಿನ್ನೆ ಮೊನ್ನೆ ಎಲ್ಲ ಸರಿಯಾಗಿ ನಿದ್ರೆ ಇಲ್ಲ ಫ್ರೆಂಡ್ಸ್. ಹಂಗಾಗಿ ಕಣ್ಣು ನೋಡಿ ಹೆಂಗಾಗ್ಬಿಟ್ಟೈತೆ, ನನಗೆ ನೋಡ್ಕೊಳಕ್ಕಾಗ್ತಾಯಿಲ್ಲ, ಹಂಗಾಗ್ಬಿಟ್ಟೈತೆ. ಸೊ ನೆನ್ನೆನೇ ಬಂದು ಸ್ಟೇ ಆಗಿದ್ವಿ. ನೈಟ್ ಪೂಜೆ ಎಲ್ಲ ಮುಗೀತು, ಪೂಜೆ ದರ್ಶನ ಎಲ್ಲ ಆಯಿತು. ನೆನ್ನೆನೇ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ನನ್ನ ಲಾಸ್ಟ್ ವೀಡಿಯೋನ ನೋಡಿದರೆ ಗೊತ್ತಾಗಿರುತ್ತೆ. ಇವತ್ತು ಬಂದು ನನ್ನ ಮಗನ ನಾವು ಮಂಗಳೂರಲ್ಲಿ ಹಾಸ್ಟೆಲ್ಗೆ ಹಾಕಿರೋದ್ರಿಂದ ಇವತ್ತು ನನ್ನ ಮಗನ ಸ್ಕೂಲಲ್ಲಿ ಆ್ಯನ್ಯುವಲ್ ಡೇ ಇದೆ. ಹಾಗಾಗಿ ನಿನ್ನೆನೇ ಬಂದು ಧರ್ಮಸ್ಥಳದಲ್ಲಿ ದೇವ್ರ ದರ್ಶನ ಮಾಡಿಕೊಂಡು ಇಲ್ಲೇ ಸ್ಟೇ ಆಗಿದ್ವಿ. ಈಗ ಫ್ರೆಶ್ ಆಗಿ ಸ್ಕೂಲ್ ಕಡೆ ಹೊರಡ್ತಾ ಇದ್ವಿ. ಇಲ್ಲಿಂದನೂ ಕೂಡ ಒಂದು 2 ಅವರ್ಸ್ ಜರ್ನಿ ಆಗುತ್ತೆ. ಬೇಗ ಬೇಗ ಹೋಗಬೇಕು. 8, 8:30 ಅಷ್ಟರಲ್ಲೆಲ್ಲ ಸ್ಕೂಲಿಗೆ ರೀಚ್ ಆಗಬೇಕು. ಹಾಗಾಗಿ ಬೇಗನೆ ಫ್ರೆಶ್ ಅಪ್ ಆಗಿ ಹೊರಟಿದ್ದೀವಿ. ಇವತ್ತಿನ ದಿನ ಕಂಪ್ಲೀಟಾಗಿ ಹೇಗಿರುತ್ತೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದನ್ನೆಲ್ಲ ನೋಡೋದಕ್ಕೂ ಮೊದಲು ನೀವು ಮಾಡಬೇಕಾಗಿರೋದಿಷ್ಟೇ, ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋನ ನೋಡ್ತಾಯಿದ್ರೆ ಪ್ಲೀಸ್ ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ನ ಮಾಡಿ. ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ರೀಚ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ವ್ಲಾಗ್ನ ಮಾರ್ನಿಂಗ್ 4:45ಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಎಲ್ಲೂ ಕೂಡ ಮಿಸ್ ಮಾಡದೆ, ಸ್ಕಿಪ್ ಮಾಡದೆ ನೋಡ್ತಾ ಇರಿ. ದಿನ ಪೂರ್ತಿ ಹೆಂಗಿರುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಓಕೆನಾ? ಗುಡ್ ಮಾರ್ನಿಂಗ್ ಮಾಡಿರಿ ರೀ. Good morning Kushal, good morning. ನಾನು ಮತ್ತು ಹಸ್ಬೆಂಡ್, ನನ್ನ ಚಿಕ್ಕ ಮಗ ಬಂದಿದ್ದೀವಿ.
4:45ಗೆ ಎಷ್ಟೊಂದು ಜನ ರಶ್ ಆಗ್ಬಿಟ್ಟವ್ರೆ ಅಂತ ಅಂದರೆ. ಹಾಂ, ಅಲ್ಲಿ ಇಸ್ಕತ್ತೀನಿ ಹೋಗಿ ದೇವಸ್ಥಾನ ತನಕ. ಹಾಗೆ ನಮ್ಮ ಮಾರ್ನಿಂಗ್ ಶುರುವಾಗಿದೆ ಒಂದು ಕಾಫಿ ಹೊತ್ತಿಗೆ, ಬಿಸಿ ಬಿಸಿ ಕಾಫಿ ಹೊತ್ತಿಗೆ ಅಲ್ವೇನೋ? ಬರೋರು ಇನ್ನೂ ಬರ್ತಾ ಇದ್ದಾರೆ. ಪೂಜೆ ಕಡೆಗೆ. ದೇವಸ್ಥಾನ ಅಂತೂ 6:30 ಮೇಲೆ ಪೂಜೆಗೆ ಒಳಗಡೆ ಬಿಡೋದು ದರ್ಶನಕ್ಕೆ. ನಾವಿವಾಗ ಅಷ್ಟೊತ್ತು ತನಕ ಎಲ್ಲ ವೇಟ್ ಮಾಡೋಕ್ಕಾಗಲ್ಲ. ಹಾಗಾಗಿ ದರ್ಶನ ರಾತ್ರಿನೇ ದರ್ಶನ ಎಲ್ಲ ಆಗಿರೋದ್ರಿಂದ ಪರವಾಗಿಲ್ಲ, ಇವಾಗ ಹೊರಡೋದಷ್ಟೆ. ಹಾಂ, ನ್ಯೂ ಇಯರ್ ತುಂಬ ಚೆನ್ನಾಗಿ ರೆಡಿ ಮಾಡಿದರು, ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಕ್ಕಿಗಳನ್ನ ಒಂಥರ ತುಂಬ ಚೆನ್ನಾಗೈತೆ, ಕಿಚಿ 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 ಅಂತಿದ್ದಾವೆ. ಫೈನಲಿ ನನ್ನ ಮಗನ ಸ್ಕೂಲ್ ಹತ್ರ ಬಂದ್ವಿ. ಆ್ಯನ್ಯುವಲ್ ಡೇ ಫಂಕ್ಷನ್ ಅಟೆಂಡ್ ಮಾಡಲಿಕ್ಕೆ ಅಂತ ಹೇಳಿ ಎಲ್ಲ ಪೇರೆಂಟ್ಸ್ಗಳು ಕೂಡ ಬರ್ತಾ ಇದ್ದಾರೆ. ಇದು ಬಂದು ನೋ ಲೋಕಲ್, ಎಲ್ಲ ಓನ್ಲಿ ದೂರದಿಂದ ಮಕ್ಕಳನ್ನ ಸೇರಿಸಿರೋರ್ಗಷ್ಟೇ ಅಲೌಡ್ ಇರೋದು. ಜಸ್ಟ್ ಒಂದು ಹಾಸ್ಟೆಲ್ ಆ್ಯಂಡ್ ಸ್ಕೂಲ್ ಅಷ್ಟೇ. ಯಾವುದೇ ಥರದ ಇಲ್ಲೇ ಅಕ್ಕಪಕ್ಕದ ಊರಿನ ಮಕ್ಳುಗಳನ್ನೆಲ್ಲ ಜಾಯಿನ್ ಮಾಡಿಸ್ಕೊಳ್ಳಲ್ಲ. ಬೆಳಗ್ಗೆಯಿಂದ ತುಂಬ ಚಳಿ ಚಳಿ ಇತ್ತು, ಇವಾಗ ವೆದರ್ ತುಂಬ ಚಿಲ್ ಅನ್ನಿಸ್ತೈತೆ. ಕುಶಾಲ್, ಎಲ್ಲಿಗೆ ಬಂದ್ಯೋ?
ಭುವನ ಜ್ಯೋತಿ ಸ್ಕೂಲ್.
ಸ್ಕೂಲ್ ಏನು ಕೇಳಿದ್ನ ನಾನು? ಅಣ್ಣನ ಸ್ಕೂಲಿಗೆ ಬಂದೆ ಅಂತ ಹೇಳ್ಬೇಕಷ್ಟೆ. ಕಣ್ಣೇ ಯಾಕೋ ಊದ್ಕೊಬಿಟ್ಟೈತೆ ಕಣೋ, ಬಂದ ಕಣೋ ನನಗೆ ರೈಟ್ ಸೈಡ್ದು.
ಆ್ಯಂಡ್ ಇಲ್ಲಿ ಬಂದರೆ ಸ್ಟಾಫ್ ರೂಮ್ ಬರುತ್ತೆ. ಅದ್ರ ಹಿಂಭಾಗ ಬಂದರೆ ಹಾಸ್ಟೆಲ್ ರೂಮ್ಸ್ಗಳಿರೋದು. ಅದನ್ನೆಲ್ಲ ಇವಾಗ ಫುಲ್ ಕವರ್ ಮಾಡಿಬಿಟ್ಟಿರ್ತಾರೆ. ಏನು ಫುಲ್ಲು ಫಂಕ್ಷನ್ಗೆ ಬೇಕಾಗಿರುವಂಥ ಅರೇಂಜ್ಮೆಂಟ್ಸ್ಗಳನ್ನ ಮಾಡ್ಕೊಂಡಿರೋದು. ಇದು ಬಂದು ಕ್ಲಾಸ್ ರೂಮು, ಮಕ್ಕಳು ಕ್ಲಾಸ್ ರೂಮು. ಈ ಕ್ಲಾಸ್ ರೂಮ್ಗಳನ್ನೆಲ್ಲ ಇವಾಗೇನು ಪೇರೆಂಟ್ಸ್ಗಳು ಬಂದಿರ್ತಾರಲ್ಲ, ಅವ್ರಿಗೆ ಸ್ಟೇ ಮಾಡೋದಕ್ಕೆ ಅಂತ ಹೇಳಿ ರೆಡಿ ಮಾಡ್ಕೊಂಡಿರ್ತಾರೆ. ಆ್ಯಂಡ್ ಈ ಕಡೆ ಬಂದರೆ ಸ್ಟೇಜು, ಈ ಕಡೆ ಬಂದರೆ ಫುಲ್ಲು ಸ್ಟೇಜ್ನ ರೆಡಿ ಮಾಡಿರ್ತಾರೆ.
ಮಾತಾಡ್ಸಕ್ ಬಿಡ್ತಾರಾ?
ಈಗ ಬಿಡಲ್ಲ. Stage full stage. And ಆ ಕಡೆ ಬಂದರೆ ಮಕ್ಕಳಿಗೆ ಪ್ಲೇ ಗ್ರೌಂಡು. ಅಣ್ಣ ಏನೋ ಗಣಪತಿ ಮಾಡೋವನಂತೆ ನೋಡು, ಬ್ಲ್ಯಾಕ್ ಕಲರ್ ಪೇಂಟಿಂಗಿಂದ. ಸ್ಟೇಜ್ ಎಲ್ಲ ಫುಲ್ ನೀಟಾಗಿ ಕ್ಲೀನಾಗಿ ರೆಡಿ ಮಾಡಿದ್ದಾರೆ. ಹಾಂ, ಬಂದೇ ಇರು ಒಂದು ನಿಮಿಷ. ನೋಡ್ತಿದ್ದೀರಲ್ಲ, ಎಷ್ಟು ದೊಡ್ಡ ಸ್ಟೇಜ್ನ ರೆಡಿ ಮಾಡಿದ್ದಾರೆ. ಆ್ಯಂಡ್ ಅದು ವಾರ್ಡ್ಗಳು, ಅಲ್ಲಿಗೆಲ್ಲ ನಮಗೆ ಅಲೋ ಇಲ್ಲ ಪೇರೆಂಟ್ಸ್ಗಳಿಗೆ. ಹಂಗಾಗಿ ಪೇರೆಂಟ್ಸ್ಗಳಿಗೆ ಅಂತ ಹೇಳಿ ಕ್ಲಾಸ್ ರೂಮ್ಗಳನ್ನ ಡೆಸ್ಕ್ಕೆಲ್ಲ ತೆಗೆದು ರೆಡಿ ಮಾಡ್ಕೊಂಡಿರ್ತಾರೆ. ದೂರ ದೂರದಿಂದ ಉತ್ತರ ಕರ್ನಾಟಕದ ಸೈಡ್ ಅವ್ರು ಜಾಸ್ತಿ ಹಾಕಿರೋದು. ಅವರೆಲ್ಲ ಬೇಗನೆ ಬಂದಿರ್ತಾರಲ್ಲ, ಅವರೆಲ್ಲ ಇನ್ನು ಸ್ಟೇ ಆಗೋಕ್ಕೆಲ್ಲ ಸ್ವಲ್ಪ ಹಿಂಸೆ ಆಗುತ್ತೆ ಅಂತೇಳಿ, ಫ್ರೆಶ್ ಅಪ್ ಆಗೋದಕ್ಕೆ ಅಂತೇಳಿ ಸ್ಕೂಲ್ ರೂಮ್ಗಳನ್ನ ಖಾಲಿ ಮಾಡಿಕೊಟ್ಟಿರ್ತಾರೆ. ಮಕ್ಕಳು ವಾರ್ಡ್ಗಳಿಗೆ ಯಾವುದೇ ಥರದ ಅಲೋಡ್ ಇರಲ್ಲ ಪೇರೆಂಟ್ಸ್ಗಳಿಗೆ. ಮಕ್ಕಳನ್ನ ನೋಡೋದಕ್ಕೂ ಬಿಡಲ್ಲ. ಫಂಕ್ಷನ್ ಮುಗಿದ ಮೇಲೇ ಮಕ್ಕಳನ್ನ ಕರ್ಕೋಬೇಕು. ಸ್ಟೇಜ್ ನೋಡಿ ಎಷ್ಟು ದೊಡ್ಡದಾಗೈತೆ. ಒಂದು ವಾರದಿಂದನೇ ರೆಡಿ ಮಾಡೋರೆ, ಫುಲ್ ಆ್ಯಂಡ್ ಫುಲ್ ರೆಡಿ. ತಿಂಡಿ ಕೊಡ್ತವ್ರೆ, ತಿಂಡಿ ತಿನ್ಕೊಳ್ಳೋದಾ ಫಸ್ಟು? ಬನ್ನಿ, ಇಲ್ಲೆಲ್ಲ ಪಾಪ ಪೇಂಟ್ ಮಾಡೋಣಂತೆ, ಪೇಂಟ್ ನೋಡ್ಕೊ ಬರದ. ಪಾಪ ಪೇಂಟ್ ಮಾಡೋಣಂತೆ, ಪೇಂಟ್ ನೋಡ್ಕೊ ಬರದ ಬನ್ರಿ. ಇಲ್ಲಿ ಗಣಪತಿ ಮಾಡಿದ್ದೀನಿ ಅಂತ ಅಂದ, ನೇಮ್ ಬರ್ದಿರ್ತಾರೆ ಮೇ ಬಿ. ಏ, ನೇಮ್ ಸರ್ಚ್ ಮಾಡು, ಹಾಕೋನದ. ಇದೆಲ್ಲ ಬಂದು ಇಲ್ಲಿ ಮಕ್ಳುಗಳೇನೆ ಮಾಡಿರುವಂಥ ಆರ್ಟ್ ಆ್ಯಂಡ್ ಕ್ರಾಫ್ಟ್. ಎಷ್ಟು ಚೆನ್ನಾಗಿ ಮಾಡಿದ್ದಾವೆ ನೋಡಿ, ತುಂಬ ಚೆನ್ನಾಗಿದೆ. ಪುನೀತ್ ರಾಜ್ಕುಮಾರ್ ಬಿಡಿಸಿದ್ದಾರೆ ಆ್ಯಂಡ್ ನನ್ನ ಮಗನೂ ಬಿಡಿಸಿದ್ದಾನೆ, ತೋರಿಸ್ತೀನಿ. ಆ್ಯಂಡ್ ಶಿವನ್ ಸ್ಟ್ಯಾಚು ಬಿಡಿಸಿದ್ದಾರೆ, ಕೃಷ್ಣಂದಿದೆ, ತುಂಬ ಚೆನ್ನಾಗಿ ಬಂದಿದೆ.
Hitman.
ಎಲ್ಲ ಅಣ್ಣ ಬಿಡಿಸಿರೋದು?
Art by Yashwant Gowda R.
ಇದು ಬಂದು ನನ್ನ ಮಗ ಬಿಡಿಸಿರೋದು. ಅವನು ಯಾವ ಇದು ಶೀಟ್ ಏನಾದರೂ ತಗೊಂಡು ಸ್ಟಿಚ್ ಮಾಡಿಸ್ಬೇಕಿತ್ತು ತಾನೇ. ಗಣಪತಿನ ಬಿಡಿಸಿದ್ದಾನೆ ನನ್ನ ಮಗ ಬಂದು.
ಇದು ನಾವು ಇಸ್ಕೋಬೇಕು.
Yashwant Gowda R.
Art by Yashwant Gowda R.
Art by Yashwant Gowda R. ಓಕೆನಾ? ಡನ್.
ಯಶವಂತ್.
ಚೆನ್ನಾಗಿ ಬಂದಿದೆ. ವಾವ್, ಇದು ತುಂಬ ಚೆನ್ನಾಗಿ ಕಾಣಿಸ್ತೈತೆ ಕಣ.
ಇದೊಂದು ಈ ಥರ ಬಿಡಿಸ್ಬೇಕಾಗಿತ್ತು.
ಹಾಂ.
ಅದು ಬೇರೆ, ಅದು ಬೇರೆ.
ಯಾರಮ್ಮ ಇದು? KGF part 2 ಅಲ್ಲಿ ಅದಿರ ಅದಿರ ಬಿಡಿಸಿ. ಅದಿರ.
ತಾಳು ತಾಳು, ಇಷ್ಟನ್ನು ಇಟ್ಕೊಬಿಟ್ಟು ಅಣ್ಣೊಂದೊಂದೊಂದು ಸ್ಟೋರಿಗೆ ಹಾಕ್ತೀನಿ ಬಂದು. ತುಂಬ ಚೆನ್ನಾಗಿ ಬಂದಿದೆ ಎಲ್ಲ ಪೇಂಟ್ಸ್ಗಳನ್ನು ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾವೆ ಮಕ್ಕಳುಗಳು. ನೋಡ್ತಿರ್ಬೋದು, ಒಂದೊಂದೂ ತುಂಬ ಅಂದರೆ ತುಂಬಾ ಸೂಪರಾಗಿ ಮಾಡೈತೆ ಅಲ್ಲ. ಇದನ್ನು ಕೂಡ ತುಂಬ ಚೆನ್ನಾಗಿ ಬಂದಿದೆ ಗಣಪತಿ ಸ್ಟ್ಯಾಚು.
ಸ್ಕೂಲ್ ಅವ್ರು ಬಿಡಿಸಿರೋದು ಅಮ್ಮ ಇದೆಲ್ಲ?
ಹ್ಞೂ, ಮಕ್ಳುಗಳೇ ಬಿಡಿಸಿರೋದು. ಹ್ಞೂ, ಹಾಕಿದ್ರಲ್ಲ ಸ್ಟೋರಿಗೆ ಅವರು ಮಕ್ಕಳು ಬಿಡಿಸ್ಬೇಕಾದ್ರೆ
ಏನು?
ಸ್ಟೋರಿಗಳಿಗೆ ಹಾಕಿದ್ರು ಕಣೋ.
ನನಗೆ
ಅಲ್ಲಿ ನೇಮ್ಗಳು ಕೊಟ್ಟಿಲ್ವಾ? ಹಾಗೆ ನೋಡ್ತಿರ್ಬೋದು, ಹಸ್ಬೆಂಡು ಮತ್ತು ನನ್ನ ಮಗ ತಿಂಡಿ ಇಸ್ಕೊಬರಕ್ಕೆ ಹೋದರು. ಇವಾಗ ತಿಂಡಿ, ಕಾಫಿ, ಮಧ್ಯಾಹ್ನ ಲಂಚು ಎಲ್ಲಾದ್ರೂ ವ್ಯವಸ್ಥೆ ಕೂಡ ಸ್ಕೂಲಿಂದನೇ ಮಾಡಿರ್ತಾರೆ. ಇವಾಗ ತಿಂಡಿಗೆ ಏನು ಮಾಡೋರೆ ಅಂತ ನೋಡಬೇಕು. ಮೇ ಬಿ ರೈಸ್ ಬಾತ್ ಅಂತ ಅನ್ಕೋತೀನಿ. ಲಾಸ್ಟ್ ಇಯರು ಅಷ್ಟೇ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು ತಿಂಡಿ ಊಟದ ವ್ಯವಸ್ಥೆ ಎಲ್ಲ ಕೂಡ. ಬಂದವರೆಲ್ರಿಗೂ ನೀಟಾಗಿ ಬಡಿಸ್ ಸರ್ವ್ ಮಾಡ್ತಾರೆ. ನನ್ನ ಮಗನ್ನ ಇಸ್ಕೊಬಂದು ಕೊಡು ನನಗೆ ಅಂತ ಹೇಳ್ದೆ, ಅವನು ಅವನೇ ಇಸ್ಕೊಂಡು ತಿನ್ನೋ ಕುತ್ಕೊಬಿಟ್ನೋ ಏನೋ ಕಾಣಲ್ಲ. ಮಾಡು. ನನ್ನ ಮಗ ಫ್ಯಾಮ್ ಇನ್ನು ಇನ್ನು ರೆಡಿ ಆಗಕ್ಕೆ ಹೋಗ್ಬೇಕಂತೆ ಇವಾಗ. ಹೇಳಿದ್ನಲ್ಲ ಆಗಲೇ, ಪರ್ಫಾರ್ಮೆನ್ಸ್ ಎಲ್ಲ ಮುಗಿಯೋ ತನಕ ಮಕ್ಳುಗಳನ್ನ ಮೀಟ್ ಮಾಡೋದಕ್ಕೆ ಅಲೋಡ್ ಇರೋದಿಲ್ಲ. ಹಾಗಾಗಿ ಕಾಣಿಸ್ತಾ ಇದ್ದಾನ. ನನ್ನ ಮಗನ ನೋಡ್ಕೊ ಬರುವಷ್ಟರಲ್ಲೇ ಅಪ್ಪ ಮಗ ತಿಂಡಿ ಇಸ್ಕೊಬಂದು ತಿಂಡಿ ತಿಂತ ಕೂತವ್ರೆ. ಏನೋ ತಿಂಡಿ.
ಬಾಯ್ತು.
ಮಧ್ಯಾಹ್ನ.
ಮಧ್ಯಾಹ್ನಕ್ಕಂತ ಇರ್ತೀವಿ ನಾವು.
ಚೆನ್ನಾಗೈತಾ ತಿಂಡಿ? ಅಲ್ಲ, ಪೇರೆಂಟ್ಸ್ಗಳಿಗೋಸ್ಕರ ಕ್ಲಾಸ್ ರೂಮ್ಗಳೆಲ್ಲ ಖಾಲಿ ಮಾಡ್ಕೊಟ್ಟಿರ್ತಾರೆ ಅಂತ. ಬಂದು ಸ್ಟೇ ಆಗೋರು ಸ್ಟೇ ಆಗ್ಬೋದು. ಲಗೇಜ್ಗಳೆಲ್ಲ ಇಲ್ಲಿಟ್ಟು, ಹೆವಿ ಲಗೇಜ್ ತಂದಿರ್ತಾರಲ್ಲ, ಲಗೇಜ್ಗಳೆಲ್ಲ ಇಲ್ಲಿಟ್ಟು ಫಂಕ್ಷನ್ ಅಟೆಂಡ್ ಮಾಡ್ಬೋದು. ಬಾ. ನೋಡಿ, ಫ್ರೆಶ್ ಆಗೋರೆಲ್ಲ ಫ್ರೆಶ್ ಆಯ್ತವ್ರಿ ಈಗ.
ಏನು 10 ಗಂಟೆಗಂತ ಶುರು.
ಓಹೋ, ಇವ್ರು ಯಾರೋ ಟೆಂಪೋನೆ ಮಾಡ್ಕೊ ಬಂದಿರುವಾಗ ಮನ್ ಮಂದಿ ಎಲ್ಲ.
ಯಾರು ಎಲ್ಲ ಸೇರ್ ಮಾಡ್ಕೊಂಡು.
ಇಲ್ಲ ಕಣನ್, ಬನ್ನಿ. ಚಳಿ ಅನ್ನಿಸ್ತಾ ಇತ್ತು ಇಷ್ಟೊತ್ತು ತನಕ, ಈಗ ಬಿಸಿಲು ಬಂತು, ಸ್ವಲ್ಪ ಎನಿಸ್ತೈತಿ.
ಹಾಗೆ ಈಗ ನೀವು ನೋಡ್ತಾ ಇದ್ದೀರಾ, ಪೇರೆಂಟ್ಸ್ಗಳು ಕೂಡ ಎಲ್ಲರೂ ಆಲ್ಮೋಸ್ಟು ಬರ್ತಾನೆ ಇದ್ದಾರೆ ಇನ್ನೂ ಕೂಡ. ಇವಾಗ ಇನ್ನೇನು ಪ್ರೋಗ್ರಾಮು ಒಂದಿಷ್ಟು ಕೆಲವೇ ಕ್ಷಣಗಳಲ್ಲಿ ಶುರುವಾಗುತ್ತೆ ಅಂತ ಹೇಳ್ಬೋದು. ಹಾಗೆ ಸ್ಟೇಜಲ್ಲಿ ಪೂರ್ತಿ ಪ್ರೈಸಸ್ಗಳನ್ನ ಇಟ್ಟಿದ್ದಾರೆ. ಮಕ್ಕಳುಗಳು ವರ್ಷ ಪೂರ್ತಿ ಏನು ಆಟ ಆಡಿ ಓದಲ್ಲಿ ಎಲ್ಲ ಗೆದ್ದಿರ್ತಾರೆ, ಅವರಿಗೆಲ್ಲ ಪ್ರೈಸ್ ಕೊಡೋದಕ್ಕೆ ಅಂತ ಹೇಳಿ ಪೂರ್ತಿ ಮುಂದೆಗಡೆ ಬಂದು ಸ್ಟೇಜ್ ಮುಂದೆಗಡೆ ಪ್ರೈಸ್ಗಳನ್ನ ನೀಟಾಗಿ ಜೋಡಿಸ್ಕೊಂಡಿದ್ದಾರೆ. ಹಾಗೆ ಈಗ VIPಗಳನ್ನ welcome ಮಾಡೋ ಟೈಮು. ಮಕ್ಕಳುಗಳು ಬ್ಯಾಂಡ್ನ ಬಾರಿಸ್ಕೊಂಡು ಏನು VIP ಅಂತ ಏನು ಬಂದಿರ್ತಾರೆ ಅವ್ರನ್ನ ಇನ್ವೈಟ್ ಮಾಡ್ತಾ ಇದ್ದಾರೆ. ನೋಡ್ತಾ ಇರ್ಬೋದು, ಅದನ್ನು ನೋಡೋದಕ್ಕೇ ಖುಷಿ ಆಗುತ್ತೆ. ಮಂಗಳೂರು ಸೈಡ್ ಆಗಿರೋದ್ರಿಂದ ಏನೇ ಆದರೂ ಅದ್ರ ಫಿನಿಶಿಂಗ್ ಬಂದು ಒಂದು ಯಕ್ಷಗಾನದ ಡ್ರೆಸ್ಸಲ್ಲಿ ಅಂತ ಹೇಳ್ಬೋದು. ಅದನ್ನು ನೋಡೋದೇ ಒಂದು ಖುಷಿಯಾಗುತ್ತೆ. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಇನ್ನೇನಿವಾಗ ಪ್ರೋಗ್ರಾಮ್ ಸ್ಟಾರ್ಟ್ ಆಗುತ್ತೆ, ಡ್ಯಾನ್ಸ್ಗಳು ಸ್ಟಾರ್ಟ್ ಆಗುತ್ತೆ. ಇಲ್ಲಿ ನಮ್ಮ ಮೈಸೂರು ಸೈಡೆಲ್ಲ ಏನು ಮಾಡ್ತಾರೆ ಅಂತ ಅಂದರೆ, ಮೊದಲಿಗೆ ಒಂದಿಷ್ಟು VIPಸ್ಗಳನ್ನೆಲ್ಲ ಕರೆದು ಏನು ಭಾಷಣ ಎಲ್ಲ ಮಾಡೋದಿರುತ್ತೆ, ಸ್ಪೀಚ್ ಎಲ್ಲ ಕೊಡೋದಿರುತ್ತೆ, ಅದನ್ನೆಲ್ಲ ಕೊಟ್ಬಿಡ್ತಾರೆ ಫಸ್ಟು. ಅದೆಲ್ಲ ಕೊಟ್ಟಾದಮೇಲೆ ಒಂದಿಷ್ಟು ಕೊಟ್ಬಿಡ್ತಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದಷ್ಟೇ ಕೊಡ್ತಾರೆ ಅಂತ ಹೇಳ್ಬೋದು. ಪೇರೆಂಟ್ಸ್ಗಳಿಗೂ ಅದೇ ಸ್ವಲ್ಪ ಬೋರ್ ಆಗುತ್ತೆ, ಎಲ್ಲರೂ ಅದನ್ನೇ ಯೋಚನೆ ಮಾಡ್ತಿರ್ತಾರೆ. ಅವರು ಸ್ಕೂಲ್ಗಳಲ್ಲಿ ಏನು ನಮ್ಮ ಈ ಮೈಸೂರು ಸೈಡಲ್ಲೆಲ್ಲ ಏನು ಸ್ಕೂಲ್ಗಳಲ್ಲಿ ಟೈಮಿಂಗ್ಸ್ ಕೊಟ್ಟಿರ್ತಾರೆ ಪ್ರೋಗ್ರಾಮ್ ಸ್ಟಾರ್ಟ್ ಆಗೋದಕ್ಕೆ. ಅದನ್ನೊಂದು ಅರ್ಧ ಗಂಟೆ 1 ಗಂಟೆ ಲೇಟಾಗೇ ಹೋಗೋದಕ್ಕೆ ಇಷ್ಟಪಡ್ತಾರೆ. ಯಾಕಪ್ಪ ಅಂತಂದರೆ ಹೋದ ತಕ್ಷಣ ಭಾಷಣ ಮಾಡ್ತಾರೆ, ಅದು 1 ನಿಮಿಷ 2 ನಿಮಿಷ ಅಲ್ಲ, ಅರ್ಧ ಗಂಟೆ ಅಲ್ಲ, ಗಂಟಾನು ಗಂಟೆ ಅವ್ರದ್ದೇ ಭಾಷಣ ಇರುತ್ತೆ. ಯಾರಪ್ಪ ಒಯ್ತಾರೆ ಕೇಳ್ತಾರೆ ಹೋಗು ಅಂತ. ಬಟ್ ಇಲ್ಲಿ ಹಂಗಲ್ಲ, ಇಲ್ಲಿ ಬಂದು ಮೊದಲಿಗೆ ದೀಪಾರಾಧನೆಯನ್ನು ಮಾಡಿದ್ರು. ದೀಪಾರಾಧನೆ ಮಾಡಿಬಿಟ್ಟು ಅವ್ರ ಸ್ಕೂಲಿಂದು ಧ್ವಜನ ಆರಿಸಿದ್ರು ಅಷ್ಟೇ. ಅಷ್ಟು ಮುಗಿಸ್ಬಿಟ್ಟು ಪ್ರೋಗ್ರಾಮ್ಸ್ ಫಟಾಫಟ್ ಅಂತ ಸ್ಟಾರ್ಟ್ ಮಾಡಿಬಿಟ್ರು. ಮೊದಲನೇ ಸಾಂಗಿಗೆ ಬಂದು ಭರತನಾಟ್ಯಂ welcome dance ಇತ್ತು. ಮಕ್ಳುಗಳು ತುಂಬ ಅಂದರೆ ತುಂಬಾ ಚೆನ್ನಾಗಿ ಮಾಡಿದ್ವು. ಅದಾದಮೇಲೆ ನೆಕ್ಸ್ಟು ಬಂದು ಮೇ ಬಿ ಭರತನಾಟ್ಯ ಡ್ಯಾನ್ಸ್ ಇತ್ತು. ಅದನ್ನು ಕೂಡ ಮಕ್ಳುಗಳು ತುಂಬ ಚೆನ್ನಾಗಿ ಮಾಡಿದ್ವು. ಡ್ಯಾನ್ಸ್ನ ಹೆಂಗೆ ಮಾಡಿದ್ರು ಅಂತ ಅಂದರೆ ಕಾನ್ಸೆಪ್ಟ್ ವರ್ಸ್ ಮಾಡಿದ್ರು ಅಂತಲೇ ಹೇಳ್ಬೋದು. ಇವಾಗ ಮಾಮೂಲಿ ಎಲ್ಲ ಪ್ರತಿಯೊಂದು ಸ್ಕೂಲ್ಗಳಲ್ಲೂ ಮೇ ಬಿ ಇದೇನೇ ನಡೆಯುತ್ತೆ. ವಿಘ್ನೇಶ್ವರ ಏನಿರುತ್ತೆ ಅದ್ರ ಪ್ರಯುಕ್ತ ಒಂದು ಭರತನಾಟ್ಯಂನ ಹಮ್ಮಿಕೊಂಡಿರ್ತಾರೆ. ಯಾವುದೇ ರೀತಿ ವಿಘ್ನ ಇಲ್ಲದೆ ಇವತ್ತಿನ ಒಂದು ಕಾರ್ಯಕ್ರಮ ಸುಸುಗಮವಾಗಿ ನೆರವೇರಲಿ ಅಂತ ಈ ಸ್ಕೂಲಲ್ಲೂ ಕೂಡ ಅದೇನೇ ಮಾಡಿದ್ರು, ತುಂಬ ಚೆನ್ನಾಗಿತ್ತು. ಅದಾದಮೇಲೆ ಬಂದು ನಮ್ಮ ಕನ್ನಡದ ಪ್ರಯುಕ್ತ ಕನ್ನಡಕ್ಕೆ ಸಂಬಂಧಪಟ್ಟಂಥ ಒಂದಷ್ಟು ಏನು ಹಾಡುಗಳಿರ್ತವೆ, ಕನ್ನಡ ರೋಮಾಂಚನವಿ ಕನ್ನಡ, ಆಮೇಲಿಂದ ಕರುನಾಡೆ, ಆಮೇಲಿಂದ ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಈ ಎಲ್ಲ ಸಾಂಗ್ಗಳು ಒಂದಿಷ್ಟು ಸಾಂಗ್ಗಳು ಕನ್ನಡಕ್ಕೆ ಸಮರ್ಪಣೆ ಮಾಡೋ ರೀತಿಯಲ್ಲಿ ಮಾಡಿದ್ರು. ಅದನ್ನು ಕೂಡ ಮಕ್ಳುಗಳು ತುಂಬ ಅಂದರೆ ತುಂಬಾ ಚೆನ್ನಾಗಿದ್ವು. ಮಕ್ಳುಗಳು ತುಂಬ ಚೆನ್ನಾಗಿ ಮಾಡ್ತಾಯಿದ್ವು. ಆದಮೇಲೆ ನೀವು ಬ್ಯಾಕ್ಗ್ರೌಂಡಲ್ಲಿ ನೋಡ್ತಾ ಇರ್ಬೋದು, ಅಲ್ಲೂ ಕೂಡ ಪಿಕ್ಚರ್ಸ್ಗಳನ್ನ ತುಂಬ ಚೆನ್ನಾಗಿ ಹಾಕ್ತಾಯಿದ್ರು, ಸ್ಕ್ರೀನ್ ಪ್ಲೇ ಮಾಡ್ತಾಯಿದ್ರು. ಅದನ್ನು ಕೂಡ ತುಂಬ ಅಟ್ರಾಕ್ಟಿವ್ ಆಗಿ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಪರ್ಫಾರ್ಮೆನ್ಸ್ಗಳಂತೂ ಕೇಳೋದೇ ಬೇಡ, ಒಂದಕ್ಕಿಂತ ಒಂದು ಒಂದಕ್ಕಿಂತ ಒಂದು ಕಾನ್ಸೆಪ್ಟ್ ವರ್ಕ್ಸ್ ತುಂಬ ಅಂದರೆ ತುಂಬಾ ಚೆನ್ನಾಗಿ ಮಾಡಿದರು. ಮಕ್ಳುಗಳು ತುಂಬ ಚೆನ್ನಾಗಿ ಮಾಡಿದರು. ಹಾಗೆ ಸ್ಕೂಲಲ್ಲೂ ಕೂಡ ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ರು ಡ್ಯಾನ್ಸ್ ಎಲ್ಲ. ಲಾಸ್ಟ್ ಇಯರ್ ಇದೆ, ಲಾಸ್ಟ್ ಇಯರು ನನಗೆ ಅಷ್ಟು ಡ್ಯಾನ್ಸ್ ಎಲ್ಲ ಇಷ್ಟ ಅಂತ ಅನಿಸಿರಲಿಲ್ಲ, ಓಕೆ ಓಕೆ ಅನ್ನೋ ರೀತಿಯಲ್ಲೇ ಇತ್ತು. ಬಟ್ ಈ ವರ್ಷ ಎಲ್ಲ ಮಕ್ಕಳು ಕೂಡ ತುಂಬ ಅಂದರೆ ತುಂಬಾ ಚೆನ್ನಾಗಿ ಮಾಡಿದ್ವು. ಲಾಸ್ಟ್ ಇಯರ್ ಏನಾಗಿತ್ತು ಅಂದರೆ ತುಂಬ ಸೈಲೆಂಟ್ ಹೊಡೆದ್ಬಿಟ್ಟಿತ್ತು, ಏನು ಡ್ಯಾನ್ಸ್ ಎಲ್ಲ ರಿದಮ್ಮೇ ಇರಲಿಲ್ಲ, ದಮ್ಮೇ ಇರಲಿಲ್ಲ, ಏನೋ ಮಾಡಬೇಕಲ್ಲಪ್ಪ ಅಂತ ಮಾಡ್ತಿದ್ದಾರೇನೋ ಅನ್ನೋ ರೀತಿನಲ್ಲಿ ಅನ್ನಿಸ್ತಾ ಇತ್ತು. ಬಟ್ ಈ ಸಾರಿ ಹಂಗೆ ಅನ್ನಿಸ್ಲಿಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ವು ಮಕ್ಳುಗಳೆಲ್ಲ, ತುಂಬ ಎನರ್ಜೆಟಿಕ್ಕಾಗಿ ಮಾಡಿದ್ವು. ಮತ್ತು ಆಗಲೇ ಹೇಳಿದ್ನಲ್ಲ ಕಾನ್ಸೆಪ್ಟ್ ವರ್ಕ್ಸ್ ಮಾಡಿದ್ರು ಅಂತ, ಒಂದಕ್ಕಿಂತ ಒಂದು ಒಂದಕ್ಕಿಂತ ಒಂದು, ಇದಾದಮೇಲೆ ಇದು ಬರಬೇಕು, ಇದಾದಮೇಲೆ ಇದು ಬರಬೇಕು ಅನ್ನೋ ರೀತಿಯಲ್ಲೇ ಇತ್ತು. ಇವಾಗ ಬಂದು ಇನ್ನೊಂದು ಭರತನಾಟ್ಯಂ ನಡೀತಾ ಇದೆ, ಅದನ್ನು ಕೂಡ ತುಂಬ ಚೆನ್ನಾಗಿದೆ. ಅದಾದಮೇಲೆ ಇದು ಬಂದು ಮಾಮೂಲಿ ಮಂಗಳೂರು ಸೈಡಿಂದನೇ ಇರುತ್ತಲ್ಲ ಕೊರಗಜ್ಜ ಸ್ಟೈಲಿನ ಡ್ಯಾನ್ಸು, ಅದನ್ನು ಮಾಡ್ತಾಯಿದ್ದಾರೆ. ಅದನ್ನು ನೋಡಂತೂ ಸಿಕ್ಕಾಪಟ್ಟೆ ಶಿಳ್ಳೆ ಚಪ್ಪಾಳೆಗಳೆಲ್ಲ ಬಂದವು. ತುಂಬ ಅಂದರೆ ತುಂಬಾ ಚೆನ್ನಾಗಿ ಮಾಡಿದ್ವು ಮಕ್ಳುಗಳು. ಅವರ ಕಾಸ್ಟ್ಯೂಮ್ಸೇ ಒಂಥರ ಡಿಫ್ರೆಂಟಾಗಿ ತುಂಬ ಚೆನ್ನಾಗಿತ್ತು. ಅದನ್ನು ನೋಡೋದಕ್ಕೇ ಒಂದು ಖುಷಿ ಆಗುತ್ತೆ ಅಂತ ಹೇಳ್ಬೋದು. ಆವಾಗಲೇ ಹೇಳ್ದಂಗೆ ಆ ಡ್ಯಾನ್ಸಿನ ಜೊತೆಗೆ ಅದ್ರ ಹಿಂದೆಗಡೆ ಏನು ಸ್ಕ್ರೀನ್ ಪ್ಲೇ ಇದೆ, ಆ ಸ್ಕ್ರೀನ್ಗೆ ಹಾಕ್ತಿದ್ರಲ್ಲ ಪಿಕ್ಚರ್ಸ್ಗಳು, ಅದು ತುಂಬ ಅಟ್ರಾಕ್ಟಿವ್ ಆಗಿದ್ವು. ಅದಾದಮೇಲೆ ಇದು ಬಂದು ಆ ಶ್ವಾನಗಳ ಒಂದು ಸೇವ್ ಮಾಡಬೇಕು ಅನ್ನೋದ್ರ ಬಗ್ಗೆ ಕಾನ್ಸೆಪ್ಟನ್ನ ಇಟ್ಕೊಂಡು ಮಾಡಿದರು. ಈಗ ನಾಯಿಗಳು ರೋಡಲ್ಲಿ ಓಡಾಡ್ತಾ ಇರ್ತವೆ, ಅದನ್ನು ಈಗ ಸ್ಪೀಡಾಗಿ ಗಾಡಿ ಮೂವ್ ಮಾಡ್ತಾ ಇರ್ತಾರೆ, ಪರವಾಗಿಲ್ಲ ಅವು ಸತ್ತರೆ ಸಾಯ್ತವೆ ನಮಗೇನು ಅನ್ನೋ ರೀತಿಯಲ್ಲಿ ವೆಹಿಕಲ್ಸ್ಗಳನ್ನ ಓಡಾಡ್ಸೋದಿರ್ಬೋದು. ಮತ್ತು ಅವು ಹಶುವು ಅಂತ ಬಡ್ಕೋಬೇಕಾದ್ರೆ ಅವಕ್ಕೆ ಇದು ಯಾಕೆ ಹಿಂಗೆ ಮನೆ ಹತ್ರ ಬಂದು ಬಡ್ಕೋತಾವಪ್ಪ ಅಂತ ಹೊಡೆದು ಓಡಿಸೋದಿರ್ಬೋದು. ಇದನ್ನೆಲ್ಲ ಮಾಡಬಾರ್ದು. ನಾಯಿಗಳಿಗೂ ಕೂಡ ಹಶ್ವಿರುತ್ತೆ, ಅವಕ್ಕೂ ಕೂಡ ಜೀವ ಇರುತ್ತೆ, ಅವನ್ನೂ ಕೂಡ ಪಾಲಿಸ್ಬೇಕು ಅನ್ನೋ ರೀತಿಯಲ್ಲಿ ಒಂದು ಕಾನ್ಸೆಪ್ಟ್ ವರ್ಸಲ್ಲಿ ಅದನ್ನು ಒಂದು ಡ್ಯಾನ್ಸ್ ಮಾಡಿಸಿದ್ರು. ಅದಾದಮೇಲೆ ಇನ್ನು ಮಂಗಳೂರು ಸೈಡ್ ಇದ್ದೇ ಇರುತ್ತಲ್ಲ, ಏನೇ ಮಾಡಿದ್ರು ಯಕ್ಷಗಾನ ಅಂತೂ ಮಿಸ್ ಮಾಡೋಂಗೇ ಇಲ್ಲ. ಸೊ ಇದು ಫೈನಲಿ ಬಂದು ಮಂಗಳೂರು ಸೈಡ್ ಯಕ್ಷಗಾನ. ಅವ್ರದ್ದು ಒಂದು ಕಾಸ್ಟ್ಯೂಮ್ಸ್ ಇರ್ಬೋದು, ಒಂದು ಮೇಕಪ್ ಇರ್ಬೋದು, ಅದನ್ನು ನೋಡಿದ್ರೇ ಒಂಥರ ಏನೋ ರೋಮಾಂಚನ ಅನ್ನೋ ರೀತಿನಲ್ಲಿ ಆಗುತ್ತೆ. ನನಗೂ ನನಗೆ ಅನ್ನೋದಕ್ಕಿಂತ ನಮ್ಮೆಲ್ರಿಗೂ ತುಂಬ ಅಲ್ಲಿ ಹೋಗಿದ್ದಂಥ ಎಲ್ಲ ಪೇರೆಂಟ್ಸ್ಗಳಿಗೂ ತುಂಬಾ ಇಷ್ಟ ಆಯಿತು. ಇನ್ನು ಅದಾದಮೇಲೆ ನಮ್ಮ ನಾಡಿಗಾಗಿ ದುಡಿದಂಥ, ಶ್ರಮಿಸಿದಂಥ ಒಂದಷ್ಟು ಜೀವಗಳಿಗಾಗಿ ಸಮರ್ಪಣೆ ಮಾಡಿದಂಥ ಸಾಂಗ್ ಇದು. ಹುಟ್ಟೋದ್ಯಾಕೆ ಸಾಯೋದಕ್ಕೆ ಸಾಂಗಿಗೆ ಮಾಡಿದ್ದು. ಹುಟ್ಟೋದ್ಯಾಕೆ ಸಾಯೋದ್ಯಾಕೆ ಏನಾದರೂ ಸಾಧಿಸಿ ಹೋಗೋದಕ್ಕೆ ಸಾಂಗು. ಫಸ್ಟಿಗೆ ಒಂದು ಟಾಟಾ ಅವ್ರನ್ನ ಒಂದು ಪಿಕ್ಚರ್ನ ಪ್ಲೇ ಮಾಡಿಬಿಟ್ಟು ಸಾಂಗ್ನ ಮಾಡಿದರು. ತುಂಬ ಅಂದರೆ ತುಂಬಾ ಚೆನ್ನಾಗಿ ಮಾಡಿದ್ರು. ಸಾಂಗು ತುಂಬ ಚೆನ್ನಾಗಿ ಸೆಲೆಕ್ಟ್ ಮಾಡಿದರು. ಹಿಂದೆಗಡೆ ಪಿಕ್ಚರು ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅವ್ರ ಜೊತೆಗೆ ಆಗಲೇ ಹೇಳಿದ್ನಲ್ಲ, ಏನೇನೆಲ್ಲ ನಮ್ಮ ನಾಡಿಗಾಗಿ ಒಂದಿಷ್ಟು ಶ್ರಮಿಸಿದ್ದಾರೆ ಅವರೆಲ್ಲರ ಒಂದಿಷ್ಟು ಭಾವಚಿತ್ರಗಳನ್ನು ಕೂಡ ಹಿಂದೆಗಡೆ ಪಿಕ್ಚರ್ಸ್ಗಳನ್ನ ಹಾಕಿ ಸ್ಕ್ರೀನ್ ಪ್ಲೇ ಮಾಡಿ ಮಕ್ಕಳುಗಳು ಡ್ಯಾನ್ಸ್ ಮಾಡಿದ್ರು. ಹಾಡಿಗೆ ತುಂಬ ಚೆನ್ನಾಗಿ ಸೂಟ್ ಆಗ್ತಾಯಿತ್ತು. ಆ ಪಿಕ್ಚರ್ಸ್ಗಳು ಎದ್ದು ಬರೋ ರೀತಿಯಲ್ಲಿ ಕಾಣಿಸ್ತಾ ಇದೆ ನೋಡಿ. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಈ ಪರ್ಫಾರ್ಮೆನ್ಸ್ ಕೂಡ ತುಂಬ ಇಷ್ಟ ಆಯಿತು ಅಂತಲೇ ಹೇಳ್ಬೋದು. ಅದಾದಮೇಲೆ ನೆಕ್ಸ್ಟು ಬಂದಂತಹ ಡ್ಯಾನ್ಸ್ ಬಂದು ಇದು ಕೂಡ ಮಂಗಳೂರು ಸೈಡದ್ದೇ. ಇದು ನನಗೆ ಸಾಂಗು ಅರ್ಥ ಆಗಲಿಲ್ಲ, ಡ್ಯಾನ್ಸು ಅರ್ಥ ಆಗಲಿಲ್ಲ. ಯಾವ ಸಾಂಗು ಅಂತ ನಾನಿವಾಗ ನಿಮ್ಗೆ ಹೇಳೋಕ್ಕೂ ಆಗಲಿಲ್ಲ. ಅದೇನೋ ಉಲ್ಲಾಲಲೆ ಉಲ್ಲಾಲಲೆ ಅನ್ಕೊಂಡು ಮಾಡಿದ್ರು. ಬಟ್ ಚೆನ್ನಾಗಿತ್ತು. ಮಕ್ಳುಗಳು ಕಾಸ್ಟ್ಯೂಮ್ಸ್ಗಳು ಕೂಡ ಆ ಕಡೆ ಹಾಕೋತಾರಲ್ಲ ಅದೇ ಥರ ಇತ್ತು. ಅಂದರೆ ಕಾಫಿ ನಾಡಾಗಿರೋದ್ರಿಂದ ಆ ಸೈಡು ಮಾಮೂಲಿ ಕಾಫಿ ತೋಟದಲ್ಲಿ ಇರೋ ರೀತಿಯಲ್ಲಿ, ಕಾಫಿ ಬೀಜನ ಕೊಯ್ಯೋ ರೀತಿಯಲ್ಲಿ, ಕುಕ್ಕೆ ಹೊತ್ಕೊಂಡಿರೋ ರೀತಿಯಲ್ಲಿ, ಈ ರೀತಿಯಲ್ಲಿ ಇಟ್ಕೊಂಡು ಇದೊಂದು ಡ್ಯಾನ್ಸನ್ನು ಮಾಡಿಸಿದ್ರು. ಇದು ಕೂಡ ನೋಡೋದಕ್ಕೆ ತುಂಬ ಚೆನ್ನಾಗಿತ್ತು. ಬಟ್ ಸಾಂಗ್ ಅಂತೂ ನನಗೊಂಚೂರು ಅಂದರೆ ಚೂರು ಅರ್ಥ ಆಗಲಿಲ್ಲ. ಅದು ಯಾವ ಸಾಂಗು ನನಗೆ ಇವಾಗ ಹೇಳೋದಕ್ಕೂ ನಿಮಗೆ ಬರ್ತಾನೆ ಇಲ್ಲ ನಿನಗೆ. ಅದಾದಮೇಲೆ ನೆಕ್ಸ್ಟು ಬಂದಂತಹದ್ದೇ ನೋಡಿ, ನವದುರ್ಗೆಯರ ಅವತಾರ. ಇದು ಕೂಡ ತುಂಬ ಚೆನ್ನಾಗಿತ್ತು. ಮಹಿಷಾಸುರ ಮರ್ದನ, ನವದುರ್ಗೆಯರ ನವ ಅವತಾರ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂತು. ಇದನ್ನು ಕೂಡ ಮಕ್ಕಳುಗಳು ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸ್ನ ಮಾಡಿದ್ರು. ಮತ್ತು ಏನಪ್ಪ ಅಂತಂದರೆ ಎಲ್ಲರಿಗೂ ಕೂಡ ಕಾಸ್ಟ್ಯೂಮ್ಸ್ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿ, ತುಂಬ ಸೂಟಬಲ್ ಆಗಿರುವಂಥ ಒಂದು ಕಾಸ್ಟ್ಯೂಮ್ಸ್ಗಳನ್ನ ಹಾಕಿದರು ಅಂತಲೇ ಹೇಳ್ಬೋದು. ಎಲ್ರಿಗೂ ಕೂಡ ಈ ಕಾಸ್ಟ್ಯೂಮ್ಸು ಇದಕ್ಕೆ ಸೂಟ್ ಆಯ್ತಲ್ಲ, ಇದಕ್ಕೆ ಚೆನ್ನಾಗಿಲ್ಲ ಅಂತ ಹೇಳೋ ರೀತಿಯಲ್ಲಿ ಇರಲಿಲ್ಲ. ಎಲ್ಲನೂ ಕೂಡ ತುಂಬ ಚೆನ್ನಾಗಿತ್ತು, ಇಷ್ಟ ಆಯಿತು, ಖುಷಿ ಆಯಿತು ನೋಡಿದ್ದು. ಈ ಪರ್ಫಾರ್ಮೆನ್ಸು ಅಷ್ಟೇ, ಮಹಿಷಾಸುರ ಮರ್ದನ, ನವದುರ್ಗೆಯರ ನವ ಅವತಾರ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ನವರಾತ್ರಿಯಲ್ಲಿ ಒಂದೊಂದು ದೇವತೆಗಳಿಗೆ ಯಾವ್ಯಾವ ರೀತಿಯಲ್ಲಿ ಕಾಸ್ಟ್ಯೂಮ್ಸ್ ಹಾಕಿರ್ತಾರೆ ಅದನ್ನು ಹಿಂದೆಗಡೆ ಪಿಕ್ಚರ್ಸ್ಗಳನ್ನೆಲ್ಲ ಹಾಕಿದ್ರು, ಸ್ಕ್ರೀನ್ ಪ್ಲೇ ಮಾಡಿದ್ರು. ಅದನ್ನು ಒಂದು ಇಟ್ಕೊಂಡು ಮಾಡಿದಂಥದ್ದು ಇದು ನವದುರ್ಗೆಯರ ಒಂದು ಡ್ಯಾನ್ಸು ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ನನಗೆ ಖುಷಿ ಆಯಿತು, ಇಷ್ಟ ಆಯಿತು. ನಿಮ್ಮ ನೋಡ್ತಾ ಇರೋ ನಿಮಗೂ ಅನಿಸಿರುತ್ತೆ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಮಕ್ಳುಗಳೆಲ್ಲರೂ ಕೂಡ ಡ್ಯಾನ್ಸ್ನ ಅಂತ ಅನಿಸಿರುತ್ತೆ. ಹೆಂಗನ್ನಿಸ್ತಿದೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ ಆಯಿತಾ. ಹಾಗೆ ಇನ್ನೇನು ಲಾಸ್ಟಿಗೆ ಬಂತು ಅದು ಏನು ಸಿಂಹದ ಎಂಟ್ರಿ ಇದಿರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಅದು ಬಂದಾಗ ಇದೇನಪ್ಪ ಅಂತ ಅಂದ್ಕೊಂಡ್ವಿ. ಲಾಸ್ಟಲ್ಲಿ ಅದು ಸಿಂಹದ ಎಂಟ್ರಿ ಕೂಡ ಆದಾಗ ಅದನ್ನು ಕೂಡ ತುಂಬ ಅಂದರೆ ತುಂಬಾ ಚೆನ್ನಾಗಿ ಅನ್ನಿಸ್ತು. ಹುಲಿ ಬರೋದು, ಬಟ್ ಅಲ್ಲಿ ಸಿಂಹದ ಗೆಟಪ್ ಹಾಕಿದ್ದಾರೆ, ಗೊತ್ತಾಗಲಿಲ್ಲ. ಅದಾದಮೇಲೆ ಇದು ಬಂದು ಜೋಕರ್ ಡ್ಯಾನ್ಸ್. ಇದು ನನ್ನ ಮಗನ ಪರ್ಫಾರ್ಮೆನ್ಸ್. ಮೇರಾ ಜೋಕರ್, ಮೇರಾ ಜೋಕರ್ ಜೋಕರ್ ಮೇರಾ ನಾಮ್, ಸಾರಿ, ಜೋಕರ್ ಮೇರಾ ನಾಮ್ ಈ ಸಾಂಗಿಗೆ ನನ್ನ ಮಗ ಪರ್ಫಾರ್ಮ್ ಮಾಡಿದ್ದು. ಇದನ್ನು ಕೂಡ ತುಂಬ ಹಾರ್ಟ್ ಟಚಿಂಗ್ ಆಗಿತ್ತು. ಜೋಕರು ಅಂತ ಅಂದರೆ ನಮ್ಮನ್ನು ನಗಿಸ್ತಾರೆ, ನಮ್ಮನ್ನ ನಗಿಸೋದಕ್ಕೋಸ್ಕರ ಅವ್ರು ಏನೇನೆಲ್ಲ ಮಾಡ್ತಾರೆ, ಅವ್ರನ್ನ ನಾವು ಜೋಕರ್ ಅಂತೀವಿ, ಹೀಯಾಳಿಸ್ತೀವಿ. ಅವ್ರ ಹಿಂದೆಗಡೆ ಎಷ್ಟು ಶ್ರಮ ಇರುತ್ತೆ, ಎಷ್ಟು ನೋವಿರುತ್ತೆ, ಎಷ್ಟು ಕಷ್ಟ ಇರುತ್ತೆ ಅನ್ನೋದನ್ನು ಇದೊಂದು ಡ್ಯಾನ್ಸಲ್ಲಿ ನಮಗೆ ತೋರಿಸಿದ್ರು. ಇದೆಲ್ಲ ಆದಮೇಲೆ ನನ್ನ ಮಗನ ಡ್ಯಾನ್ಸ್ ಮುಗಿದ್ಮೇಲೆ ಸ್ವಲ್ಪ ಸ್ನ್ಯಾಕ್ಸ್ ಬ್ರೇಕ್ ತೊಗೊಳ್ಳೋಣ ಅಂತ ಹೇಳಿ ಬಂದ್ವಿ. ಸ್ನ್ಯಾಕ್ಸ್ ಏನಾದರೂ ಸ್ವಲ್ಪ ತಿನ್ನೋಣ. ನನ್ನ ಚಿಕ್ಕ ಮಗ ಬೆಳಗ್ಗೆ ಬೇಗನೆ ತಿಂಡಿ ತಿಂದಿದ್ದಲ್ವ, 8, 8:30ಗೆಲ್ಲ ತಿಂಡಿ ತಿನ್ಕೊಬಿಟ್ಟಿದ್ವಿ. ಸ್ಕೂಲ್ ಹತ್ರ ಬಂದು ಹೊಟ್ಟೆ ಹಶ್ವಾಗ್ತೈತೆ ಅಂತ ಇದ್ದ. ಸರಿ ಆಯಿತು, ಏನಾದರೂ ಕೊಡ್ಸೋಣ ಅವನಿಗೆ ಅಂತ ಎದ್ದು ಬಂದ್ವಿ. ಹಾಗೆ ಅಲ್ಲಿ ಮಕ್ಳುಗಳನ್ನ ಕರ್ಕೊಂಡು ಬಂದಿರೋರು ಸ್ವಲ್ಪ ಗೇಮ್ಸ್ಗಳು ಕೂಡ ಆಡ್ತಾಯಿದ್ರು.
ಪೊಟೊಟೊ ಟ್ವಿಸ್ಟರ್ ತೊಗೊಳ್ಳೋಣ ಅಂತ ಹೇಳಿ ಪೊಟೊಟೊ ಟ್ವಿಸ್ಟರ್ನ ತೊಗೊಂಡಿದ್ದೀನಿ. ಬಿಸಿ ಬಿಸಿ ಇದೆ. ಇನ್ನಿದು ತಿಂದಾಗುವಷ್ಟ್ರಲ್ಲಿ ನನ್ನ ಮಗ ಡ್ರೆಸ್ ಚೇಂಜ್ ಮಾಡಿರ್ತಾನೆ, ಅವನನ್ನು ಕರ್ಕೊಬರ್ಬೇಕು ಸೈನ್ ಮಾಡಿಬಿಟ್ಟು. 12 ಓ ಕ್ಲಾಕ್ ಆಗೇ ಹೋಯ್ತು ನೋಡ್ತಿದ್ದಂಗೆನೆ.
ಆಫೀಸ್ ರೂಮಲ್ಲಿ ಬಂದ್ವಿ. ನನ್ನ ಮಗನ ಪಿಕ್ ಮಾಡೋಕ್ಕೆ ಹೋಗ್ತಾ ಇದ್ವಿ. ಇನ್ನು ಸ್ವಲ್ಪ ಟೈಮ್ ಆಗಬೇಕು ಅಂತ ಹೇಳಿದ್ರು, ಹಾಗಾಗಿ ವೆಯ್ಟ್ ಮಾಡ್ತಾ ಇದ್ದೀವಿ. ಪೇರೆಂಟ್ಸ್ಗಳೆಲ್ಲ ಎಷ್ಟು ಪರದಾಡ್ತವ್ರೆ ಅಂದರೆ ಇವಾಗ ಅವ್ರ ಮಕ್ಳುಗಳನ್ನ ರಿಸೀವ್ ಮಾಡ್ಕೊಳಕ್ಕೆ. ನನ್ನ ಮಗ ಬಂದ ಫ್ರೆಂಡ್ಸ್, ಹಾಯ್ ಮಾಡು ಹೋಗ್ಲಿ, ಹೆಂಗಿದ್ದಾರೆ ಕೇಳು. ಹಾ.
ಏನು ಅಚೀವ್ಮೆಂಟ್ ಒಂದು ಏನೂ ಇಲ್ವಲ್ಲ, ಏಕೆ?
ಈ ಸಲ ಮೊದಲೇ ಕೊಟ್ಟರು.
ಹಾಂ, ಒಂದು ಕೊಟ್ಟಿಲ್ವಾ? ಹ್ಞೂ.
ಬರೀ 10thವರೆಗೆ ಔಟ್ ಗೋಯಿಂಗ್ ಕೊಟ್ಟರು.
ಹಾಂ.
10thವರೆಗೆ ಅಚೀವ್ಮೆಂಟ್ ಮತ್ತು ಔಟ್ ಗೋಯಿಂಗ್ ಕೊಟ್ಟರು.
ಸರಿ, ಯಾವುದು ಅವರೆಲ್ಲ ಇದ್ರ.
ಹಿಂಗೆ ಹೋಗೋಣ ಬನ್ನಿ. ಅಪ್ಪ ಮಗ ಮಾತಾಡೋದ್ರಲ್ಲಿ ಬ್ಯುಸಿ ಆಗ್ಬಿಟ್ರು. ಸಿಕ್ಕಿದ ತಕ್ಷಣ ಲಂಚ್ ಬ್ರೇಕ್ ಬಿಟ್ರು. ಇವಾಗ ಊಟ ಮಾಡ್ಕೊಬಿಟ್ಟು ಹೊರಟ್ಬಿಡ ಟೈಮ್ ಆಯ್ತೈತೆ ಅಂತ ಅಂದರೆ.
ಹಿಂಗೆ ಹೋಗೋದ್ರಲ್ಲಿ.
ನಮ್ಮ ಖುಷಿ ಒಂದು ಗೇಮ್ ಆಡಿಕಿಲ್ಲ, ಪಾಮ್ ಆಡಿಕಿಲ್ಲ ಮಕ್ಳ ಜೊತೆಲಿ.
ಆ ಮಗ ನನ್ನ
ಅಲ್ಲಿ ನೋಡಲಿ, ಎಲ್ಗೋಯ್ತಾರೆ, ಎಲ್ಗೋದಿರಿ ಕರ್ಕಂಡು? ಹಿಂಗೆ ಹಿಂಗೆ ಹೋಗೋಣ ಬನ್ನಿ.
ಇವಾಗ ಮಧ್ಯಾಹ್ನ ಲಂಚ್ ಬ್ರೇಕಿಗೆ ಬಿಟ್ಟರು. ಎಲ್ಲ ಪೇರೆಂಟ್ಸ್ಗಳು ನೋಡಿ ಕ್ಯೂವಲ್ಲಿ ನಿಂತಿದ್ದಾರೆ, ಮೂರು ಕಡೆ ಕೊಡ್ತಿದ್ದಾರೆ. ಹಾಗೂ ಕೂಡ ತುಂಬ ಅಂದರೆ ತುಂಬಾ ಜನ ಇದ್ದಾರಲ್ವ, ಎಲ್ರೂ ಮೇಂಟೈನ್ ಮಾಡಬೇಕು, ತುಂಬಾ ಕ್ಯೂ ಇದ್ದಾರೆ. ನನಗೆ ಬಂದು ನನ್ನ ಚಿಕ್ಕ ಮಗ, ನನಗೂ ನನ್ನ ದೊಡ್ಡ ಮಗನೂ ಕೂಡ ರಶಲ್ಲಿ ಜಾಸ್ತಿ ನಿಂತ್ಕೊಳ್ಳಲ್ಲ. ಹಂಗಾಗಿ ನನ್ನ ಚಿಕ್ಕ ಮಗ ಹೋಗ್ಬಿಟ್ಟು ನನಗೂ ನನ್ನ ದೊಡ್ಡ ಮಗನಿಗೂ ತಂದುಕೊಟ್ಟ. ಊಟಕ್ಕೆ ಬಂದು ಏನು ಒಬ್ಬಟ್ಟು ಮಾಡಿಸಿದ್ರು, ಕಾಯಿ ಒಬ್ಬಟ್ಟು ಮತ್ತು ಪಾಯಸ, ಅದಾದಮೇಲೆ ಮಸಾಲ ಮಜ್ಜಿಗೆ, ಜೊತೆಗೆ ಚಪಾತಿ, ಪನ್ನೀರ್ ಆಲೂಗಡ್ಡೆ ಗ್ರೇವಿ, ರೈಸು, ಸಾಂಬಾರು, ಬಜ್ಜಿ, ಪಲ್ಯ, ಹಪ್ಳ, ಉಪ್ಪಿನಕಾಯಿ, ಇಷ್ಟು ಊಟದ್ದು ಒಂದು ಮೆನ್ಯೂ ಇತ್ತು. ಊಟನೂ ಕೂಡ ತುಂಬ ಅಂದರೆ ತುಂಬಾ ಚೆನ್ನಾಗಿ ಟೇಸ್ಟಿಯಾಗಿ ಕೂಡ ಮಾಡಿಸಿದ್ರು. ಪಾಯಸ ಮತ್ತು ಮಜ್ಜಿಗೆನೂ, ಮಸಾಲೆ ಮಜ್ಜಿಗೆನೂ ಕೂಡ ತುಂಬಾ ಚೆನ್ನಾಗಿತ್ತು. ಕ್ರೌಡ್ ನೋಡ್ತಾ ಇರ್ಬೋದು, ತುಂಬ 1 ಅವರಿಂದನೇ ಲಂಚ್ಗೆ ರೆಡಿ ಮಾಡ್ತಾ ಇದ್ದಾರೆ. ಆದರೂ ಕೂಡ ಎಷ್ಟೊಂದು ಕ್ರೌಡ್ ಅವರೇ. ಎಲ್ಲರೂ ಇಸ್ಕೊಂಡು ಇಸ್ಕೊಂಡು ಊಟ ಮಾಡ್ಕೊಂಡು, ಊಟ ಆದಮೇಲೆ ಮತ್ತೆ ಇನ್ನು ಉಳಿದಿರುವಂಥ ಒಂದಷ್ಟು ಪರ್ಫಾರ್ಮೆನ್ಸ್ಗಳು ನಡೆಯುತ್ತೆ. ಬಟ್ ನಾವು ಇನ್ನೂ ಉಳ್ಕೊಳ್ಳಲ್ಲ, ಇವಾಗ ಊಟ ಮುಗಿಸ್ಕೊಂಡು ಹೊರಟ್ಬಿಡ್ತೀವಿ. ಇನ್ನು ನಾವು ಇವಾಗ ಹೊರಟ್ರು ಹೊರಡುವಷ್ಟರಲ್ಲಿ, ಹೋಗುವಷ್ಟರಲ್ಲಿ ನೈಟು 11 ಆಗುತ್ತೋ 12 ಆಗುತ್ತೋ ಟೈಮು ಗೊತ್ತಿಲ್ಲ ಮನೆಗೆ ರೀಚ್ ಆಗುವಷ್ಟರಲ್ಲಿ. ಹಂಗಾಗಿ ನಾವು ಮನೆಗೆ ಹೊರಟ್ವಿ. ಇಷ್ಟು ಇವತ್ತಿನ ಒಂದು ನನ್ನ ಮಗನ ಸ್ಕೂಲ್ ಆ್ಯನ್ಯುವಲ್ ಡೇ ಫಂಕ್ಷನ್ ಆಗಿರುತ್ತೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you so much.